ನಮಸ್ಕಾರ. SSLC ಪೂರ್ವ ಸಿದ್ಧತಾ ಪರೀಕ್ಷೆಯ ಪರಿಷ್ಕೃತ ವೇಳಾಪಟ್ಟಿ ಪ್ರಕಟವಾಗಿರುವಂತದ್ದು. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, 6ನೇ ಅಡ್ಡರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಇವರ ಒಂದು ವೆಬ್ಸೈಟ್ ನಲ್ಲಿ ಪ್ರಕಟಿಸಿರುವಂತಹ ಪರಿಷ್ಕೃತ ವೇಳಾಪಟ್ಟಿಗೆ ಸಂಬಂಧಿಸಿದಂತೆ ನೋಡ್ಕೊಂಡ್ ಬರೋಣ. ದಿನಾಂಕ 11/2/2025ರಂದು ಈ ಒಂದು ಪರಿಷ್ಕೃತ ಸುತ್ತೋಲೆ ಹೊರಡಿಸಿರುವಂತದ್ದಾಗಿದೆ. SSLC 2025 ವೇಳಾಪಟ್ಟಿಗೆ ಸಂಬಂಧಿಸಿದಂತೆ ಈ ರೀತಿಯಾಗಿರುವಂತಹ ಆದೇಶ ಸಂಖ್ಯೆ ಇರುವಂತದ್ದು, ಪರಿಷ್ಕೃತ ಸುತ್ತೋಲೆ ಅಂತ ಕೊಟ್ಟಿದೆ. ವಿಷಯ ಇರುವಂತದ್ದು 2024-25ನೇ ಸಾಲಿನ ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆಯ ಪರಿಷ್ಕೃತ ವೇಳಾಪಟ್ಟಿಯನ್ನು ಪ್ರಕಟಿಸುವ ಕುರಿತು ಅಂತ ಹೇಳಿ ವಿಷಯ ಇರುವಂತದ್ದಾಗಿದೆ. ಅಂದ್ರೆ ಈಗಾಗಲೇ ಈ ಒಂದು ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆಯ ವೇಳಾಪಟ್ಟಿ ಪ್ರಕಟವಾಗಿರುವಂತದ್ದಾಗಿತ್ತು. ಅದರಲ್ಲಿ ಸ್ವಲ್ಪ ಪರಿಷ್ಕೃತಗೊಳಿಸಿ ಈ ಒಂದು ವೇಳಾಪಟ್ಟಿ ಪ್ರಕಟಿಸಿರುವಂತದ್ದಾಗಿದೆ. ಯಾವ ಒಂದು ದಿನಾಂಕ ಮತ್ತು ಯಾವ ಸಮಯ ಈ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಪರಿಷ್ಕೃತವಾಗಿರುವಂತದ್ದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. 2024-25ನೇ ಸಾಲಿನ ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆಯ ದಿನಾಂಕ 25/2/2025ರಿಂದ 4/3/2025ರವರೆಗೆ ನಡೆಸಲು ತೀರ್ಮಾನಿಸಲಾಗಿರುತ್ತದೆ. SSLC ಪೂರ್ವ ಸಿದ್ಧತಾ ಪರೀಕ್ಷೆ ಯಾವಾಗಿನಿಂದ ಪ್ರಾರಂಭವಾಗುತ್ತೆ? 25ರಿಂದ ಪ್ರಾರಂಭವಾಗುತ್ತದೆ. ಫೆಬ್ರವರಿ 25ರಿಂದ ಮಾರ್ಚ್ 4ರವರೆಗೂ ಈ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆ ನಡೆಸಲಾಗುತ್ತದೆ. ಸದರಿ ಪೂರ್ವ ಸಿದ್ಧತಾ ಪರೀಕ್ಷೆಯ ಕೆಲವು ವಿಷಯಗಳ ಸಮಯವನ್ನು ಮಾರ್ಪಾಡು ಮಾಡಿ ಪರಿಷ್ಕೃತ ವೇಳಾಪಟ್ಟಿಯನ್ನು ಮಂಡಳಿಯ ಜಾಲತಾಣದಲ್ಲಿ ಪ್ರಕಟಿಸಲಾಗಿದೆ. ಈಗಾಗಲೇ ಈ ಒಂದು ವೇಳಾಪಟ್ಟಿ ಪ್ರಕಟವಾಗಿರುವಂತದ್ದಾಗಿದೆ. ಅದರಲ್ಲಿ ಕೆಲವೊಂದಿಷ್ಟು ಸಮಯಗಳನ್ನ ಮಾರ್ಪಾಡು ಮಾಡಿ ಪ್ರಕಟಿಸಿರುವಂತದ್ದಾಗಿದೆ. ಆ ಮಾರ್ಪಾಡು ಮಾಡಿರುವಂತಹ ಸಮಯ ಯಾವುದು ಅನ್ನೋದನ್ನು ಸಹ ಈಗ ನೋಡ್ಕೊಂಡು ಬರೋಣ. ಸದರಿ ವೇಳಾಪಟ್ಟಿಯನ್ನು ಈ ಪತ್ರಕ್ಕೆ ಲಗತ್ತಿಸಲಾಗಿದೆ. ಎಲ್ಲಾ ಪ್ರೌಢಶಾಲಾ ಮುಖ್ಯ ಶಿಕ್ಷಕರು SSLC ಪೂರ್ವ ಸಿದ್ಧತಾ ಪರೀಕ್ಷೆ ವೇಳಾಪಟ್ಟಿಯನ್ನು ಮಂಡಳಿಯ ಜಾಲತಾಣ ಎಲ್ಲಿ ಈ ಒಂದು ವೇಳಾಪಟ್ಟಿ ಸಿಗುತ್ತೆ ಅಂತ ಹೇಳಿದಾಗ www.kseab.karnataka.gov.in ಈ ಒಂದು ವೆಬ್ಸೈಟ್ ನಿಂದ ಪಡೆದುಕೊಳ್ಬೇಕಾಗಿರುವಂತದ್ದು. ತಮ್ಮ ಶಾಲಾ ಸೂಚನಾ ಫಲಕದಲ್ಲಿ ಪ್ರಕಟಿಸಲು ಹಾಗೂ ಎಲ್ಲಾ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡುವ ಕುರಿತು ಜಿಲ್ಲಾ ಉಪನಿರ್ದೇಶಕರು ಆಡಳಿತರವರು ಕ್ರಮವಹಿಸಲು ತಿಳಿಸಲಾಗಿರುವಂತದ್ದಾಗಿದೆ. ನಾವು ವೇಳಾಪಟ್ಟಿ ನೋಡಿಕೊಳ್ಳುವುದಕ್ಕಾಗಿ ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡಬಹುದು. ವೇಳಾಪಟ್ಟಿಗೆ ಸಂಬಂಧಿಸಿದಂತೆ ಈಗ ನೋಡೋಣ. ಇಲ್ಲಿ 2024-25ನೇ ಸಾಲಿನ ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ ಪರಿಷ್ಕೃತ ವೇಳಾಪಟ್ಟಿ ಅಂತ ಹೇಳಿರುವಂತದ್ದಾಗಿದೆ. ದಿನಾಂಕ 25/2/2025ರಂದು ಮಂಗಳವಾರದ ದಿನ ಪ್ರಥಮ ಭಾಷೆ ವಿಷಯಕ್ಕೆ ಸಂಬಂಧಿಸಿದಂತೆ ಪರೀಕ್ಷೆ ಇರುವಂತದ್ದಾಗಿದೆ. ಪ್ರಥಮ ಭಾಷೆ ಕನ್ನಡ ಇರಲಿ, Telugu, Hindi, Marathi, Tamil, Urdu, English, English NCERT, Sanskrit ಯಾವುದು ಈ ಒಂದು ವಿಷಯವನ್ನು ಓದ್ತಾ ಇರುವಂತದ್ದು ಆ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಪರೀಕ್ಷೆ ಇರುವಂತದ್ದು. ಉದಾಹರಣೆಯಾಗಿ ಪ್ರಥಮ ಭಾಷೆ ಕನ್ನಡದಲ್ಲಿ ಪ್ರಥಮ ಭಾಷೆ ಕನ್ನಡ ಸಬ್ಜೆಕ್ಟ್ ಕೋಡ್ ಇರುವಂತದ್ದು 01 ಇರುವಂತದ್ದು ಆಗಿರುವಂತದ್ದಾಗಿರುತ್ತೆ. ಸಮಯ ಯಾವಾಗ ಅಂತ ಹೇಳಿದಾಗ ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ 1:15ರವರೆಗೆ ಇರುವಂತದ್ದಾಗಿದೆ. 3 ಗಂಟೆ 15 ನಿಮಿಷಗಳು ಪರೀಕ್ಷೆ ಇರುವಂತದ್ದಾಗಿರ್ತದೆ. 100 ಅಂಕಗಳಿಗೆ ಈ ಒಂದು ಪರೀಕ್ಷೆ ಇರುವಂತದ್ದಾಗಿದೆ. ಇನ್ನು 26/2/2025 ಬುಧವಾರ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಪರೀಕ್ಷೆ ಇರುವುದಿಲ್ಲ. ಇನ್ನು 27/2/2025 ಗುರುವಾರದ ದಿನ ಕೋರ್ಸ್ ಸಬ್ಜೆಕ್ಟ್ ಆಗಿರುವಂತಹ ಗಣಿತ ವಿಷಯದ ಪರೀಕ್ಷೆ ಇರುವಂತದ್ದು.
ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ 1:15ರವರೆಗೆ ಪರೀಕ್ಷೆ ಇರುವಂತದ್ದು. 3 ಗಂಟೆ 15 ನಿಮಿಷ 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದಾಗಿರ್ತದೆ. ಇನ್ನು 28/2/2025 ದ್ವಿತೀಯ ಭಾಷೆ ಇಂಗ್ಲಿಷ್ ವಿಷಯ ಅಥವಾ ದ್ವಿತೀಯ ಭಾಷೆ ಕನ್ನಡ ಓದ್ತಾ ಇದ್ದಲ್ಲಿ ಕನ್ನಡ ಇರುವಂತದ್ದಾಗಿರ್ತದೆ. ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭವಾಗಿ 1 ಗಂಟೆಯವರೆಗೆ ಇರುವಂತದ್ದು ಆಗಿರುವಂತದ್ದು. 2 ಗಂಟೆ 45 ನಿಮಿಷ ಪ್ಲಸ್ 15 ನಿಮಿಷ ಇರುವಂತದ್ದಾಗಿದೆ. 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದು. ಈ ಮೂರು ಸಬ್ಜೆಕ್ಟ್ಗಳು ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭವಾಗುವಂಥದ್ದು. 1:15 ಮತ್ತು ಇಂಗ್ಲಿಷ್ ವಿಷಯ ಅಥವಾ ದ್ವಿತೀಯ ಭಾಷೆ ಕನ್ನಡ ಇದ್ದಲ್ಲಿ ಇಂಗ್ಲಿಷ್ ಇದ್ದಲ್ಲಿ 1 ಗಂಟೆಯವರೆಗೆ ಇರುವಂತದ್ದಾಗಿರುವಂತದ್ದು. ಇನ್ನು ತೃತೀಯ ಭಾಷೆ ಹಿಂದಿ ಆಗಿರ್ಲಿ ಅಥವಾ ಇತರೆ ಯಾವುದೇ ಸಬ್ಜೆಕ್ಟ್ಗಳಾಗಿರ್ಲಿ, ಈ ಒಂದು ತೃತೀಯ ಭಾಷೆಗೆ ಸಂಬಂಧಿಸಿದಂತೆ ಪರೀಕ್ಷೆ ಇರುವಂತದ್ದು 1/3/2025 ಶನಿವಾರದ ದಿನ ಮಧ್ಯಾಹ್ನ 2 ಗಂಟೆಗೆ ಪ್ರಾರಂಭವಾಗಿ 5 ಗಂಟೆವರೆಗೆ. ಈ ಒಂದು ಸಮಯವನ್ನು ನೋಟ್ ಮಾಡ್ಕೊಳ್ಳಿ. ಮಧ್ಯಾಹ್ನ 2 ಗಂಟೆಗೆ ಪ್ರಾರಂಭವಾಗಿ 5 ಗಂಟೆವರೆಗೆ ಪರೀಕ್ಷೆ ಇರುವಂತದ್ದು. 2 ಗಂಟೆ 45 ನಿಮಿಷ ಪ್ಲಸ್ 15 ನಿಮಿಷಗಳು ಈ ಒಂದು ಪ್ರಶ್ನೆ ಪತ್ರಿಕೆ ಓದಿಕೊಳ್ಳೋದಕ್ಕೆ ಸಮಯಾವಕಾಶ, 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದಾಗಿದೆ. ಇನ್ನು 2/3/2025 ಭಾನುವಾರ ರಜಾ ದಿನ ಇರ್ತದೆ. ಇನ್ನು 3/3/2025ರಂದು ಸೋಮವಾರ ದಿನ ಕೋರ್ ಸಬ್ಜೆಕ್ಟ್ ಆಗಿರುವಂತಹ ವಿಜ್ಞಾನ ವಿಷಯದ ಪರೀಕ್ಷೆ 83 ಸಬ್ಜೆಕ್ಟ್ ಕೋಡ್ ಆಗಿರುವಂತದ್ದು ಬೆಳಿಗ್ಗೆ ಮಧ್ಯಾಹ್ನ 2 ಗಂಟೆಗೆ ಪ್ರಾರಂಭವಾಗುತ್ತೆ. ಇದನ್ನ ಗಮನಿಸಿಕೊಳ್ಳಿ, ಮಧ್ಯಾಹ್ನ 2 ಗಂಟೆಗೆ ಪ್ರಾರಂಭವಾಗುತ್ತದೆ, 5:15ವರೆಗೆ ಪರೀಕ್ಷೆ ಇರುವಂತದ್ದು, 3 ಗಂಟೆ 15 ನಿಮಿಷಗಳು ಇರುವಂತದ್ದು, 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದು. ಇನ್ನು 4/3/2025ರಂದು ಕೋರ್ ಸಬ್ಜೆಕ್ಟ್ ಆಗಿರುವಂತಹ ಸಮಾಜ ವಿಜ್ಞಾನ ಇರುವಂತದ್ದು ಮಧ್ಯಾಹ್ನ 2 ಗಂಟೆಗೆ ಪ್ರಾರಂಭವಾಗಿ 5:15ರವರೆಗೆ ಪರೀಕ್ಷೆ ಇರುವಂತದ್ದಾಗಿರುತ್ತೆ. 3 ಗಂಟೆ 15 ನಿಮಿಷ 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದಾಗಿದೆ. ಇಲ್ಲಿ ಆಗಿರುವಂತಹ ಬದಲಾವಣೆಯನ್ನು ಗಮನಿಸಿ. ಇಲ್ಲಿ ಪ್ರಥಮ ಭಾಷೆ, ಕೋರ್ ಸಬ್ಜೆಕ್ಟ್ ಆಗಿರುವಂತಹ ಗಣಿತ ಮತ್ತು ಇಂಗ್ಲಿಷ್, ಈ ಮೂರು ಸಬ್ಜೆಕ್ಟ್ಗಳು ಬೆಳಿಗ್ಗೆ 10 ಗಂಟೆಗೆ ಪರೀಕ್ಷೆ ಪ್ರಾರಂಭವಾಗುವಂತದ್ದು ಆಗಿರುವಂತದ್ದಾಗಿರ್ತದೆ. ದ್ವಿತೀಯ ಭಾಷೆ ಇಂಗ್ಲಿಷ್ ಅಥವಾ ದ್ವಿತೀಯ ಭಾಷೆ ಕನ್ನಡ ಆಗಿರಲಿ, ಇಲ್ಲಿ ಬೆಳಿಗ್ಗೆ 10 ಗಂಟೆಗೆ ಪರೀಕ್ಷೆ ಪ್ರಾರಂಭವಾಗಿ 1:15 ಮತ್ತು 1 ಗಂಟೆವರೆಗೆ ಇಲ್ಲಿ ಪರೀಕ್ಷೆ ಇರುವಂತದ್ದು. ಇನ್ನು ಇದಾದ ನಂತರ ಮೂರು ಸಬ್ಜೆಕ್ಟ್ಗಳಾಗಿರುವಂತಹ ತೃತೀಯ ಭಾಷೆ, ಕೋರ್ ಸಬ್ಜೆಕ್ಟ್ ವಿಜ್ಞಾನ, ಕೋರ್ ಸಬ್ಜೆಕ್ಟ್ ಸಮಾಜ ವಿಜ್ಞಾನ, ಈ ಒಂದು ಮೂರು ಸಬ್ಜೆಕ್ಟ್ಗಳು ಮಧ್ಯಾಹ್ನ 2 ಗಂಟೆಗೆ ಪ್ರಾರಂಭವಾಗಿ 5 ಗಂಟೆ ಅಥವಾ 5:15ರವರೆಗೆ ಪರೀಕ್ಷೆ ಇರುವಂತದ್ದು ಆಗಿರ್ತದೆ. ಈ ರೀತಿಯಾಗಿ ಮೂರು ಸಬ್ಜೆಕ್ಟ್ ಬೆಳಿಗ್ಗೆವೆ ಮತ್ತು ಮೂರು ಸಬ್ಜೆಕ್ಟ್ ಮಧ್ಯಾಹ್ನ ಪರಿಷ್ಕೃತವಾಗಿರುವಂತಹ ಟೈಮ್ ಟೇಬಲ್ ನಲ್ಲಿ ಇರುವಂತದ್ದನ್ನು ನೀವು ಗಮನಿಸಬಹುದು. ಇದಕ್ಕೆ ತಕ್ಕದಾಗಿರುವಂತಹ ರೀತಿಯಲ್ಲಿ ನೀವು ಸಿದ್ಧತೆಯನ್ನು ಮಾಡಿಕೊಂಡು ಪರೀಕ್ಷೆಗೆ ಸಿದ್ಧರಾಗಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸಿ. ಸಾಕಷ್ಟು ಸಿದ್ಧತೆಯನ್ನು ಮಾಡಿಕೊಂಡು ಪರೀಕ್ಷೆಯಲ್ಲಿ ಯಶಸ್ಸನ್ನು ಸಂಪಾದಿಸಿ. ನಿಮಗೆ ಶುಭವಾಗಲಿ. ನಾವು ಪರೀಕ್ಷಾ ಸಿದ್ಧತೆಗೆ ಸಂಬಂಧಿಸಿದಂತೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳ ಉತ್ತರಗಳ ವಿಡಿಯೋಗಳನ್ನು ಸಹ ಸಿದ್ಧಪಡಿಸಿರುವಂತಹ ಅವುಗಳನ್ನು ವೀಕ್ಷಿಸುವುದಕ್ಕಾಗಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂತದ್ದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.